ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ, ಮಾಹಿತಿ ತಂತ್ರಜ್ಞಾನ ಹಾಗೂ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಬೆಂಗಳೂರಿನ ರೈಲ್ವೆ ತರಬೇತಿ ಕೇಂದ್ರಕ್ಕೆ ಭೇಟಿ ನೀಡಿ ತರಬೇತಿ ಪಡೆಯುತ್ತಿರುವ ವಿವಿಧ ರೈಲ್ವೆ ಸಿಬ್ಬಂದಿಗಳೊಂದಿಗೆ ಸಂವಾದ ನಡೆಸಿದರು. ಈ ವೇಳೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
वॉकी टॉकी में करने में क्या दिक्कत है? एक बार मैं वापस आपसे सबसे मिलूंगा। आज जो बात आई है उनके साथ बेंगलुरु में
ಬಳಿಕ ಅಶ್ವಿನಿ ವೈಷ್ಣವ್, ಟ್ರ್ಯಾಕ್ಮನ್ ಲೋಕೋ ಪೈಲಟ್ ಸೇರಿದಂತೆ ವಿವಿಧ ಸಿಬ್ಬಂದಿಯ ಜೊತೆ ಸಮಾಲೋಚನೆ ನಡೆಸಲಾಯಿತು ಎಂದರು.
भी हमारे विभिन्न डिपार्टमेंट के कर्मचारी ट्रेनिंग लेते हैं, वहाँ पे सबके साथ इंटरेक्शन हुआ। काफ़ी सारे ट्रैकमैन हैं, काफ़ी लोको पायलट्स हैं, कुछ जूनियर इंजीनियर्स हैं, कुछ सुपरवाइज़र कैटेगरी के हैं। तो सबने अपने अपने पॉइंट्स बताए हैं। उन सब पॉइंट्स को, उनमें से कुछ फैसले तो आज यहाँ पे ऑन the spot हो गए और कुछ फैसले और बोर्ड में एक प्रॉपर एग्जामिन करके कमेटी बना के करके उसको सॉल्व करेंगे।
ಕರ್ನಾಟಕಕ್ಕೆ ವಿಶೇಷವಾಗಿ
ವಿ ಸೋಮಣ್ಣ, ವಂದೇ ಭಾರತ್ ಸ್ಲೀಪರ್ ರೈಲುಗಳು ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ಸಂಚಾರ ಆರಂಭಿಸಲಿವೆ. ಇದಕ್ಕಾಗಿ ಎಲ್ಲ ಸಿದ್ಧತೆಗಳು ಪೂರ್ಣಗೊಳ್ಳುವ ಹಂತದಲ್ಲಿವೆ. ಸಚಿವ ಅಶ್ವಿನಿ ವೈಷ್ಣವ್ ಅವರು ಈ ನಿಟ್ಟಿನಲ್ಲಿ ಸ್ಲೀಪರ್ ರೈಲು ಲೋಕಾರ್ಪಣೆ ಮಾಡಲು ಉತ್ಸುಕರಾಗಿದ್ದಾರೆ ಎಂದು ತಿಳಿಸಿದರು.
ಮೂರ್ನಾಲ್ಕು ತಿಂಗಳಲ್ಲಿ ಅದನ್ನು
ರೈಲ್ವೆ ಇಲಾಖೆಯಲ್ಲಿ ನಡೆಯಲಿರುವ ಪರೀಕ್ಷೆಯನ್ನು ಕನ್ನಡದಲ್ಲೇ ಬರೆಯಲು ಸಚಿವರು ಅವಕಾಶ ನೀಡಿದ್ದಾರೆ. ಅದೇ ರೀತಿ ಇಲಾಖೆಯ ಬಡ್ತಿಗಾಗಿ ನಡೆಯುವ ಪರೀಕ್ಷೆಯು ಕನ್ನಡದಲ್ಲೇ ಇರಬೇಕು ಎನ್ನುವುದಕ್ಕೆ ಅವರು ಸಮ್ಮತಿ ಸೂಚಿಸಿದ್ದಾರೆ ಎಂದು ತಿಳಿಸಿದರು.
ರೈಲ್ವೆ ಸಚಿವರ ಜೊತೆ ಮಾತಾಡಿದಾಗ ತುಂಬ ದಿನದ ಕೋರಿಕೆ ಕರ್ನಾಟಕದ ಕನ್ನಡಿಗರಿಗೆ, ನಮಗೂ ಕೂಡ ಎಕ್ಸಾಮ್ಗಳೆಲ್ಲನೂ ಕೂಡ ಕನ್ನಡದಲ್ಲಿ ಆಗಬೇಕಾಗಿದೆ, ಕನ್ನಡದಲ್ಲೇ ಬರೀಬೇಕು, ಪ್ರಮೋಷನ್ ಕೂಡ ಕನ್ನಡದಲ್ಲೇ ಬರೆದ್ರೆ ಅದಕ್ಕೆ ಇವತ್ತು ಸ್ವಲ್ಪ ಹದಿನೆಂಟು ಭಾಷೆಗಳಲ್ಲೂ ಕೂಡ ಮಾಡ್ತಕ್ಕಂಥದ್ದು ಒಳ್ಳೆಯದು ಅನ್ನೋದನ್ನು ಅವರ ಅಭಿಪ್ರಾಯವನ್ನು ಸನ್ಮಾನ್ಯ ಮಂತ್ರಿಗಳು ಇವತ್ತು ವ್ಯಕ್ತಪಡಿಸಿರೋದು.